ಭಾರತೀಯ ಜನತಾ ಪಕ್ಷಕ್ಕೆ ಯಾವಾಗ ಸಾಮರ್ಥ್ಯ ಬಂತೋ, ಒತ್ತಡ ಹಾಕುವಂಥ ಸಾಮರ್ಥ್ಯ ಬಂತೋ, ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನಿರ್ಣಯ ಮಾಡಿಸಬಹುದಾಗಿರ್ತಕ್ಕಂಥ ಸಾಮರ್ಥ್ಯ ಬಂದಾಗ ನಮ್ಮ ದೇಶದ ರಾಷ್ಟ್ರಾಧ್ಯಕ್ಷರಾಗದವರು ಡಾಕ್ಟರ್ ಅಬ್ದುಲ್ ಕಲಾಂ ಅವರು. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಯಾವಾಗಲೂ ಒಂದು ಹಣೆಪಟ್ಟಿ ಹಚ್ಚಿದ್ರು, ಮುಸ್ಲಿಂ ವಿರೋಧಿ ಅಂತ. ಭಾರತೀಯ ಜನತಾ ಪಕ್ಷಕ್ಕೆ ಸ್ವತಂತ್ರವಾಗಿ ಬಹುಮತ ಸಿಕ್ಕಿದಾಗ, ರಾಷ್ಟ್ರಾಧ್ಯಕ್ಷರನ್ನ ತಾನೇ ಆಯ್ಕೆ ಮಾಡ್ಬೋದು ಅಂತಕ್ಕಂಥ ಸಾಮರ್ಥ್ಯ ಬಂದಾಗ ಭಾರತೀಯ ಜನತಾ ಪಕ್ಷ ಮೊದಲು ಆಯ್ಕೆ ಮಾಡಿಕೊಂಡಿದ್ದು ಸನ್ಮಾನ್ಯ ರಾಮನಾಥ್ ಕೋವಿಂದ್ರನ್ನ, ಒಬ್ಬ ದಲಿತ ಮುಖಂಡರನ್ನ, ಒಬ್ಬರು ವಕೀಲರನ್ನ, ಉತ್ತರ ಪ್ರದೇಶದ ಹಿರಿಯ ಮುಖಂಡರನ್ನ ಅಂತಲೇ. ಆದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ದಲಿತ ವಿರೋಧಿ ಅಂತಕ್ಕಂಥ ಹಣೆಪಟ್ಟಿಯನ್ನ ನಾವು 10 ಪೇಪರ್ ಓದಿದ್ರೆ 2 ಪೇಪರಲ್ಲಿ ಮಧ್ಯಪುಟದಲ್ಲಿ ನೋಡೇ ನೋಡ್ತೀವಿ ನಾವು ಅಂತಲೇ. ಅನ್ನ 10 ಪೇಪರ್ ನೀವು ದಿನಕ್ಕೆ ತೆಗೆದ್ರೆ ಅದರಲ್ಲಿ 2 ಪೇಪರಲ್ಲಾದ್ರೂ ನಾವು ಮಧ್ಯದ ಪುಟದಲ್ಲಿ ವಾರದ 7 ದಿನ, ವರ್ಷಕ್ಕೆ 365 ದಿನ, ಕಳೆದ 70 ವರ್ಷಗಳಲ್ಲಿ ಅದು ಬರ್ದೇ ಬರಿತೀವಿ ಅಂತ ನೋಡೇ ನೋಡ್ತೀವಿ, ಓದಿಯೇ ಓದ್ತೀವಿ. ಭಾರತೀಯ ಜನತಾ ಪಕ್ಷಕ್ಕೆ ಎರಡನೇ ಸಲ ಅವಕಾಶ ಸಿಕ್ಕಿದಾಗ ಮತ್ತಷ್ಟು ಬಹುಮತದಿಂದ ಈ ಒಬ್ಬ ರಾಷ್ಟ್ರಾಧ್ಯಕ್ಷರನ್ನ ಆಯ್ಕೆ ಮಾಡ್ಬೋದು ಅನ್ನುವಂಥ ಪ್ರಸಂಗ ಬಂದಾಗ ಭಾರತೀಯ ಜನತಾ ಪಕ್ಷ ಆಯ್ಕೆ ಮಾಡಿದ್ದು ಶ್ರೀಮತಿ ದ್ರೌಪದಿ ಮುರ್ಮು ಅವ್ರನ್ನ, ಒಬ್ಬ ಆದಿವಾಸಿ ಜನಜಾತಿಗೆ ಸೇರಿರ್ತಕ್ಕಂಥ ಶಿಕ್ಷಿತ ಮಹಿಳೆಯನ್ನ, ಒರಿಸ್ಸಾದ ಒಬ್ಬ ಮಹಿಳೆಯನ್ನ ರಾಷ್ಟ್ರಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಅವರೆಲ್ಲರೂ ಗೌರವದ ಜಾಗವನ್ನ ಅಲಂಕರಿಸಿರುವಾಗ, ದೇಶದ ರಕ್ಷಣಾ ಪಡೆಯನ್ನ ಮುಂದುವರಿಸ್ತಾ ಇರುವಾಗ, ದೇಶದ ಗೌರವವನ್ನು ವಿದೇಶದಲ್ಲಿ ಹಂಚ್ತಾ ಇರುವಾಗ ಅವ್ರ ಸಮಾಜಕ್ಕೂ ಗೌರವ, ದೇಶಕ್ಕೂ ಗೌರವ, ಅವ್ರು ಬಂದಿರತಕ್ಕಂಥ ಮನೆಗಳಿಗೂ ಕೂಡ ಗೌರವ. ಆ